ಆವರಣ ಗುರುಗಳ ಮಾರ್ಗದರ್ಶನದಲ್ಲಿ ಬದುಕಿದ ಪಾಠಗಳನ್ನು ಕಲಿಸಿದ ಪವಿತ್ರ ನೆಲೆ. ಇಂದು ಆ ಸ್ಮೃತಿಗಳ ಸಂಗಮ, ಸ್ನೇಹದ ಬಂಧ ಮತ್ತು ಸೇವೆಯ ಸಂಕಲ್ಪಗಳನ್ನು ಜೀವಂತಗೊಳಿಸುವ ಹಳೆ ವಿದ್ಯಾರ್ಥಿ ಸಂಘದ ವಾರ್ಷಿಕೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತಾ ಈ ಕಾರ್ಯಕ್ರಮದ ಅತಿಥಿ ಗಣ್ಯರನ್ನು ವೇದಿಕೆಗೆ ಗೌರವಪೂರ್ವ ಪೂರ್ವಕವಾಗಿ ಬರಮಾಡಿಕೊಳ್ಳುವಂತಹ ಸುಸಂದರ್ಭ. ಪ್ರಥಮವಾಗಿ ಈ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಲಿರುವ ನಮ್ಮ ಶಾಲಾ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಶ್ರೀಯುತ ಸುರೇಂದ್ರ ಜೈನ್ ಇವರು, ಇಂದಿನ ಕಾರ್ಯಕ್ರಮವನ್ನು ಉದ್ಘಾಟಿಸಲಿರುವ ಕೊಡುಗೈದಾನಿ ಲೆಕ್ಕ ಪರಿದೋಷ ಪರಿಶೋಧಕ ಕಾರ್ಕಳ ಶ್ರೀ ಕಮಲಾಕ್ಷ ಕಾಮತ್ ಇವರು, ಗ್ರಾಮ ಪಂಚಾಯತ್ನ ಸದಸ್ಯರಾದ ಶ್ರೀ ಶಿವಪ್ರಸಾದ್, ಗ್ರಾಮ ಪಂಚಾಯತ್ನ ಸದಸ್ಯರಾದ ಶ್ರೀಮತಿ ಲಕ್ಷ್ಮಿ, ನಮ್ಮ ಶಾಲಾ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀಯುತ ಗೋಪಾಲ್ ಪೂಜಾರಿ, ಶಿಕ್ಷಣ ಪ್ರೇಮಿ ನಿವೃತ್ತ ಪ್ರಾಂಶುಪಾಲರಾದ ಶ್ರೀಯುತ ಶ್ರೀವರ್ಮ ಅಜ್ರಿ, ಬಿಐಆರ್ಟಿ ಅವರಾದ ಶ್ರೀಮತಿ ಜ್ಯೋತಿ, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಯವರಾದ ಶ್ರೀ ಶ್ರೀ ಯೋಗೀಶ್ ಕಿಣಿ, ಮುಖ್ಯ ಅತಿಥಿಗಳಾಗಿ ಶ್ರೀ ಮುಖ್ಯೋಪಾಧ್ಯಾಯ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಶ್ರೀ ಸಂಜೀವ ಎನ್, ನಿವೃತ್ತ ಮುಖ್ಯೋಪಾಧ್ಯಾಯರಾದ ಶ್ರೀ ಕೃಷ್ಣ ಮೊಯ್ಲಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಜಗೋಳಿ ವಲಯದ ಮೇಲ್ವಿಚಾರಕ ಮೇಲ್ವಿಚಾರಕರಾದ ಶ್ರೀ ಶಿವರಾಮ ಇವರು, ಹಳೆ ವಿದ್ಯಾರ್ಥಿ ಸಂಘದ ಗೌರವ ಸಲಹೆಗಾರರಾದ ಸುಭಾಷ್ ಚಂದ್ರ ಜೈನ್ ಇವರು, ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಕನ್ಯಾಡಿಗುತ್ತು ಶ್ರೀ ಗುಣಪಾಲ್ ಜೈನ್ ಇವರು, ತುಂಡು ಮುಡಾರು ಶ್ರೀ ನಾರಾಯಣ ಶೆಟ್ಟಿ ಇವರು, ಬೆಳಕು ಟ್ರಸ್ಟಿನ ಕಾರ್ಯದರ್ಶಿ ಶ್ರೀ ಸಂತೋಷ್ ಶೆಟ್ಟಿ ಇವರು, ಶಾಲಾ ಹಿತೈಷಿಯವರಾದ ಹರಿಪ್ರಸಾದ್ ಮಲೆಬೆಟ್ಟಿ ಇವರು, ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಜಯಕೃಷ್ಣ ಮೈಲಿ ಇವರು, ಹಳೆ ವಿದ್ಯಾರ್ಥಿ ಸಂಘದ ಇವರೆಲ್ಲರನ್ನು ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರು ವೇದಿಕೆಗೆ ಗೌರವಪೂರ್ವಕವಾಗಿ ಕರೆತರಬೇಕಾಗಿ ವಿನಂತಿಸುತ್ತಿದ್ದೇನೆ.
ಅವರನ್ನು ಕರೆದಿದ್ದಾರೆ. ಸರ್ ಬನ್ನಿ. ಈ ಎಲ್ಲ ಗಣ್ಯ ಮಾನ್ಯರ ಸಾನ್ನಿಧ್ಯವು ನಮ್ಮ ಕಾರ್ಯಕ್ರಮಕ್ಕೆ ವಿಶೇಷವಾದ ಮಹತ್ವವನ್ನು ನೀಡುತ್ತದೆ. ಮುಂದಿನ ಕಾರ್ಯಕ್ರಮ ಮನದ ಮೌನ ಮೌನಕ್ಕೆ ದೀಪ ಹಚ್ಚಿ ವಿನಯದಲ್ಲಿ ಶಿರಬಾಗಿಸಿ ನಮ್ಮ ಕಾರ್ಯಗಳಿಗೆ ಶುಭಾರಂಭ, ನಮ್ಮ ಮನಸ್ಸಿಗೆ ಶಾಂತಿ, ಬದುಕಿಗೆ ಸರಿಯಾದ ದಾರಿಯನ್ನು ತೋರಿಸುವಂತೆ ದೈವಿಕ ಶಕ್ತಿಯನ್ನು ಸ್ಮರಿಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಆರಂಭಿಸೋಣ. ಇದೀಗ ಪ್ರಾರ್ಥನೆ ನಮ್ಮ ಶಾಲೆಯ ಆರನೇ ತರಗತಿಯ ವಿದ್ಯಾರ್ಥಿನಿಯರಿಂದ.
ಮೊದಲು ಭಜಿಸುವೆವು ಗಣನಾಥನ, ಮೊದಲು ಭಜಿಸುವೆವು ಗಣನಾಥನ, ಭಕ್ತಿಯೊಳ್ ಭಜಿಪೆವು ಶಿವನಂದನ. ನಂದನ, ಮೊದಲು ಭಜಿಸುವೆವು ಗಣನಾಥ, ಮೊದಲು ಭಜಿಸುವೆವು ಗಣನಾಥನ. ಮೊದಲ ಕಾರ್ಯವ ಮಾಡುವ ಮುನ್ನ ಮೊದಲು ಭಜಿಪರು ನಿನ್ನಯ ಚರಣ. ಮೊದಲ ಕಾರ್ಯವ ಮಾಡುವ ಮುನ್ನ ಮೊದಲು ಭಜಿಪರು ನಿನ್ನಯ ಚರಣ. ಮೊದಲ ಪುಜಕ ನೀನೆ ಮೆರೆವೇಕದಂತನೆ, ಮೊದಲ ಪುಜಕ ನೀನೆ ಮೆರೆವೇಕದಂತನೆ, ಮುದದೊಳು ವರದಯ ಮಾಡೋ ಮಾಡೋ ಗಣೇಶ, ಮೊದಲು ಭಜಿಸುವೆವು ಗಣನಾಥನ, ಮೊದಲು ಭಜಿಸುವೆವು ಗಣನಾಥನ.